ಸರ್ಗಾರಿಯೋಸ್ ವಾಹಿನಿಗೆ ಸ್ವಾಗತ ಗೋ ರಕ್ಷಣೆ ಮಾಡಿದ್ದಕ್ಕಾಗಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಅಮಾನುಷವಾದ ಹಲ್ಲೆ ಖಂಡಿಸಿ ಜುಲೈ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಪ್ರಮೋದ್ ಮುತಾಲಿಜಿ ಅವರ ನೇತೃತ್ವದಲ್ಲಿ ಚೆಲು ಇಂಗಳಿ ಆಂದೋಲನಕ್ಕೆ ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷರು ಆದ ಗಂಗಾಧರ ಕುಲಕರ್ಣಿ ಕರೆ ಕೊಟ್ಟಿದ್ದಾರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಮ್ಮ ಶ್ರೀರಾಮ ಸೇನೆಯ ನಾಲ್ಕು ಕಾರ್ಯಕರ್ತರನ್ನು ಮುಸ್ಲಿಂ ಜಿಹಾದಿಗಳು ಕಂಬಕ್ಕೆ ಕಟ್ಟಿ ಗಿಡಕ್ಕೆ ಕಟ್ಟಿ ಮಾರಣಾಂತಿಕವಾಗಿರ್ತಕ್ಕಂಥ ಹಲ್ಲೆಯನ್ನು ಮಾಡಿದ್ದಾರೆ ಗೋ ರಕ್ಷಣೆಗೆ ಹೋದಂಥವ್ರು ಗೋವುಗಳ ರಕ್ಷಣೆಗೆ ಹೋದಂಥವರನ್ನೇ ಈ ರೀತಿಯಾಗಿ ಕಾನೂನನ್ನು ಕೈ ತಗೊಂಡು ತಾಲಿಬಾನ್ ರೀತಿಯೊಳಗೆ ನಿನ್ನೆ ದಿವಸ ಏನು ಅವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಅವರ ವಿರುದ್ಧವಾಗಿ ಶ್ರೀರಾಮ ಸೇನೆ ತೊಡೆ ತಟ್ಟಿ ನಿಂತ್ಕೊಂಡಿದೆ ನಮ್ಮ ಹಿಂದೂ ಕಾರ್ಯಕರ್ತರನ್ನು ಗೋ ರಕ್ಷಕರನ್ನು ಮುಟ್ಟಿದರೆ ನಿಮಗೆ ಬಿಡೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ಹಾಗೂ ಎಲ್ಲ ಹಿಂದೂ ಸಂಘಟನೆಗಳು ಜೊತೆಗೂಡಿ ಇದೇ ಜುಲೈ ಮೂರನೇ ತಾರೀಕು ಚಲೋ ಇಂಗಳಿ ಅನ್ನುವಂಥ ಕರೆಯನ್ನು ಕೊಡ್ತಾ ಇದ್ದೀವಿ ತಾಕತ್ತಿದ್ರೆ ತಡೆಯರು ನೋಡೋಣ ನಿಮಗೊಬ್ಬರಿಗೆ ಬರುತ್ತಾ ನಿಮಗೊಬ್ಬರಿಗೆ ಹಲ್ಲೆ ಮಾಡಲಿಕ್ಕೆ ಬರುತ್ತಾ ನಿಮ್ಗೊಬ್ಬರಿಗೆ ಬಡಿಗೆ ಸಿಗುತ್ತಾ ನಾವು ನೋಡ್ತೀವಿ ನಿಮ್ಮ ಕಡೆ ಎಷ್ಟು ಬಡಿಗೆ ಇದ್ದಾವೆ ಯಾವ ರೀತಿಯಾಗಿ ಗೋರಕ್ಷಕರನ್ನು ಹೊಡೆಯುವಂಥ ದಮ್ಮು ತಾಕತ್ತು ನಿಮ್ಮ ಕಡೆ ಇದೆ ತೋರಿಸ್ರಿ ಅಂತ ನಾವು ಬರ್ತಾ ಇದ್ದೀವಿ ಇಂಗ್ಳಿ ಗ್ರಾಮಕ್ಕೆ ಮೂರನೇ ತಾರೀಕಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕರ್ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲಗಳಿಂದ ಅವತ್ತು ಗೋರಕ್ಷಕರು ಹಿಂದೂ ಕಾರ್ಯಕರ್ತರು ಬರ್ತಾರೆ ತಾಕತ್ತಿದ್ರೆ ಬನ್ನಿ ಅವತ್ತು ನೋಡೋಣ ಎಷ್ಟು ಜನರನ್ನ ಎಷ್ಟು ಗಿಡಗಳಿಗೆ ಕಟ್ಟಿ ಹಾಕಿ ಹೊಡಿತೀರಿ ನೋಡ್ತೀವಿ ನಾವೆಲ್ಲ ಗೋರಕ್ಷಕರಂದ್ರೆ ಸುಮ್ಮನೆ ಏನು ಕೂತ್ಕೊಳ್ಳೋಂಥವರೆಲ್ಲ ನಿಮ್ಮಂಥ ಪುಂಡ್ರನ್ನ ನಿಮ್ಮಂಥ ಜಿಹಾದಿಗಳನ್ನ ಬುದ್ಧಿ ಕಲಿಸುವಂಥದ್ದು ಶಕ್ತಿ ಸಾಮರ್ಥ್ಯ ಹಿಂದೂ ಸಮಾಜಕ್ಕೆ ಇದೆ ಅನ್ನುವಂಥ ಎಚ್ಚರಿಕೆ